ಈಗ ನಿಮಗೆಲ್ಲ ನಮ್ಮ ಪರಿಚಯ ಇಲ್ಲ ಅಲ್ವಾ? ಈಗ ನಮ್ಮ ಪರಿಚಯ ನಿಮ್ಗೆ ಮಾಡ್ಕೊಂಡು ಫಸ್ಟ್ ಆಗಿ ನಿಮ್ಮ ಪರಿಚಯ ನಮ್ಗೆ ಆಲ್ರೆಡಿ ಆಗಿದೆ. ಯಡಿಯೂರು ಭಾಗದಲ್ಲಿ ನೀವು ಡ್ಯಾನ್ಸ್ ಕಾರ್ಯಕ್ರಮ ಇಟ್ಕೊಂಡಾಗ ಅದು ಬಂದಿದೆ. ನಮ್ಮ ಪರಿಚಯ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಅಂದರೆ ಆಧ್ಯಾತ್ಮಿಕ ಇರ್ಬೋದು, ದೇವಸ್ಥಾನಗಳಾಯಿತು. ಏನು ಇದು ವಿಶೇಷತೆ ಅಂದರೆ, ಚಿಕ್ಕ ಚಿಕ್ಕ ದೇವಸ್ಥಾನಗಳು, ಮೂಲೆ ಗುಂಪಾಗಿದ್ದಂಥ ಇತಿಹಾಸ ಉಳ್ಳಂಥ ದೇವಸ್ಥಾನಗಳನ್ನ ಗುರುತಿಸಿ ಆ ಅರ್ಚಕರುಗಳಿಗೆ ಒಂದು ID card ಅಂತ ಕೊಟ್ಟು, ಮತ್ತೆ ಅರ್ಚಕರ ಕುಟುಂಬಕ್ಕೆ ಒಂದು ಸಹಾಯ ರೀತಿಯಲ್ಲಿ ನಮ್ಮ ಸಂಸ್ಥೆ ಈಗ 18 ವರ್ಷದಿಂದ ಇದು ನಡ್ಕೊಂಡು ಬರ್ತಾ ಇದೆ. ಈಗ ಇಲ್ಲಿ ಬಂದಿದ್ದ ಉದ್ದೇಶ ಏನಪ್ಪಾ ಅಂದ್ರೆ, ಗಣೇಶ ಕಾರ್ಯಕ್ರಮಕ್ಕೆ ಬಂದಾಗ ನಿಮ್ಮ ಡ್ಯಾನ್ಸ್ ಕ್ಲಾಸ್ ಮಾಸ್ಟ್ರು, ಮೇಡಮ್ ಅವರು ಎಲ್ಲ ನಮಗೆ ಒಂದು ಒಡನಾಟದಿಂದ ಒಂದು ನಮಗೆ ಅಲ್ಲಿ ಮಾತಾಡಿಸಿದಾಗ ಒಂದು ಇರೋ ಈ ಡ್ಯಾನ್ಸ್ ಕ್ಲಾಸ್ ಹೋಗಿ ಆ ಮಕ್ಕಳ ಜೊತೆ ಸ್ಪರ್ಧಿಸಬೇಕು. ಇವ್ರು ಬೀಳ್ತಾರ ಶ್ರಮಕ್ಕೆ ಮತ್ತೆ ನೀವು ಆ ಕಲ್ತ್ಕೊಂತಾರ ಒಂದು ಶ್ರಮಕ್ಕೆ ಒಂದು ಪ್ರತಿಫಲ ರೂಪವಾಗಿ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಸ್ಪಂದಿಸಬೇಕು ಅಂತ ನಾನು ನಿಮ್ಮ ಗುರುಗಳ ಅಂದ್ರೆ, ಈಗ ನಾವು ರಾಜ್ಯದ 31 ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡಿ ತಾಲೂಕು, ಹೋಬಳಿ ಮಟ್ಟ, ಜಿಲ್ಲಾ ಮಟ್ಟ, ಅದನ್ನ ಒಂದು ಲೈವ್ ಮುಖಾಂತರ ನಾಡಿನ ಜನತೆಗೆ ತೋರಿಸೋ ಅಂತ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಇದು ನಮ್ಮದೊಂದು ಕಡೆ ಸೇವೆ. ಈಗ ಇದು ಡ್ಯಾನ್ಸ್ ಅನ್ನೋದಿದೆಯಲ್ಲ, ಇದು ನಮ್ದು ಆಧ್ಯಾತ್ಮಿಕನೇ, ಶಿವನ ಇದೆ ಲೆಕ್ಕ ಬರ್ತದೆ. ನಿಮ್ದು ಈ ಡ್ಯಾನ್ಸ್ ಅಷ್ಟೇ ಶಿವನ ಇದೆ ಲೆಕ್ಕಾಚಾರ ಮಾಡ್ತದೆ ಅಲ್ವಾ? ಡ್ಯಾನ್ಸ್ ಮೂಲ ಕಾರಣಕರ್ತರು ಯಾರು? ಶಿವ ಅಲ್ವಾ? ಆ ಥರ ಇವರು ಒಂದು ಉನ್ನತ ಸೇವೆ ಕುಣಿಗಲ್ ಭಾಗದಲ್ಲಿ ಇವರೇ ಶಿವನ ರೂಪದಲ್ಲಿ, ಆಯಮ್ಮ ಪಾರ್ವತಿ ರೂಪದಲ್ಲಿ ನಿಮಗೆಲ್ಲ ಇಲ್ಲಿ ಕ್ಲಾಸಸ್ ಹೇಳ್ತಾರೆ. ನಿಜವಾಗ್ಲೂ ನಮ್ಮ ಮಠ ಮನೆಗಳಿಗೆಲ್ಲ ಹೋಗಿದೆ, ಎಲ್ಲ ಗುರುಗಳ ಆಶೀರ್ವಾದ ನಿಮ್ಮ ಮೇಲಿದೆ. ಕೆಲವು ಜಾಗಗಳಲ್ಲಿ ಹೋಗಿ ಅಲ್ಲಿ ಆಶೀರ್ವಾದಗಳು ಸಿಗಲ್ಲ, ಆಶೀರ್ವಾದಗಳು ಸಿಗಲ್ಲ. ಈಗ ಯಾವ ಒಂದು ದೇವಸ್ಥಾನಗಳಿಗೆ ಅಂತ ಹೋಗ್ಬೇಕು, ಸಾವಿರಾರು ಪೆಟ್ಟು ಬೀಳ್ತದೆ, ಉಳಿ ಪೆಟ್ಟು ಬಿದ್ದಾಗ ಅದನ್ನ ವಿಗ್ರಹ ರೂಪದಲ್ಲಿ ಪೂಜೆ ಮಾಡ್ತಾರೆ. ಅದೇ ನಿಮ್ಮ ಗುರು ಅಲ್ವಾ? ಈಗ ನೀವೆಲ್ಲ ಬಂಡೆಕಲ್ಗಳು, ಏನಪ್ಪ ಇವ್ರು ಬೆಂಗಳೂರಿಂದ ಬಂದ್ಬಿಟ್ಟು ನಮ್ಮ ಬಂಡೆಯನ್ನು ನೋಡ್ತಾರೆ, ನೀವು ಬೈಕೆ ಮಾಡೋದು. ಇದನ್ನ ಉಳಿ ಪೆಟ್ಟಲ್ಲಿ ನಿಮ್ಮನ್ನೆಲ್ಲ ತಿದ್ದಿ ಒಂದು ವಿಗ್ರಹ ಮಾಡ್ತಾ ಇದ್ದಾರೆ. ಆ ಶ್ರಮಕ್ಕೆ ನಿಮ್ಮೆಲ್ಲ ಸಹಕಾರ ಇದ್ದಾಗ ನಮ್ಮ ಡ್ಯಾನ್ಸ್ ಶಿವ ತಾಂಡವ ಒಂದು ಡ್ಯಾನ್ಸಿಂಗ್ ಕ್ಲಾಸ್ಗೆ ಪ್ರಾಮುಖ್ಯತೆ ಕೊಡ್ತದೆ. ಇದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ತಾಲೂಕು ಮಟ್ಟಕ್ಕಿಂತ ರಾಜ್ಯ ಮಟ್ಟದಲ್ಲಿ ಗುರುತಿಸಬೇಕು ಅನ್ನೋದು ನಮ್ಮ ಕರ್ನಾಟಕ ರಾಜ್ಯದ ಧಾರ್ಮಿಕ ದೇವಸ್ಥಾನ ವಿಭಾಗದ ಒಂದು ಆಸೆ.
ನಾವು ಅವಾಗ ನ್ಯಾಚುರಲ್ ಆಗಿ ನಮ್ಮ ಗ್ರಾಮಗಳಲ್ಲಿ ನಡ್ತಾ ಇದ್ದಂಥ ರಂಗಭೂಮಿ ಚಟುವಟಿಕೆಗಳು, ಸಿನಿಮಾಗಳು, ನಾವು ಹಳೆ ಸಿನಿಮಾಗಳಲ್ಲಿ ನಾವು ರಾಜ್ಕುಮಾರ್ ಅವ್ರನ್ನೇ ನಾವು ಎಕ್ಸಾಂಪಲ್ ಕೊಡೋಣ. ಇನ್ನೂ ಹಳೆ ಕಾಲಕ್ಕೆ ಹೋದ್ರೆ ಬಹಳ ನೃತ್ಯಗಾತಿಯರು, ಆ ನಾಟ್ಯಗಳು, ನಾಟ್ಯರಾಣಿ ಶಾಕುಂತಲ ಆ ವಿಚಾರವಾಗಿ ನಾವೆಲ್ಲ ಬಹಳ ಅವಾಗ ಅನ್ಕೊಂಡಿದ್ರು ಸಹ ನಮ್ಗೆ ಇವತ್ತು ಈ ನಾಟ್ಯದ ಬಗ್ಗೆ ಬಹಳ ನಮಗೆ ನಿಮ್ಮಂಥ ಮಕ್ಕಳುಗಳು ಆ ತೋರ್ತಾ ಇರ್ತಕ್ಕಂಥ ಟ್ಯಾಲೆಂಟ್ಗಳು ನೋಡಿದಾಗ ನಮ್ಗೆ ಏನೋ ಒಂದು ಅದ್ಭುತ ಅನಿಸ್ತಾ ಇದೆ. ನಿಜವಾಗ್ಲೂ ಅಂಥ ಮಾಸ್ಟರ್ಗಳು ನಿಮ್ಗೆ ಸಿಕ್ಕವ್ರೆ. ಅದರಿಂದ ದಯಮಾಡಿ ನೃತ್ಯ ಅನ್ನೋದು ಒಂದು ಮಾನಸಿಕವಾಗಿ ದೈಹಿಕವಾಗಿ ನಿಲ್ತಕ್ಕಂಥ ಒಂದು ಶಕ್ತಿ.
ಬರೀ ಕೇವಲ ಏನು ಫ್ಯಾಷನ್ ಅಂತ ತಿಳ್ಕೊಂಬಿಡಿ. ನಾಟ್ಯ ಶಾಲೆ ಅನ್ನೋದು ನಾಟ್ಯ ಹೋಗ್ತಿದ್ದೇನೆ, ಅದೇನೋ ಪಾಶ್ಚಾತ್ಯ ಸಂಗೀತ, ಆ ಮ್ಯೂಸಿಕ್ಕು, ಆ ಒಂದು ಇನ್ಸ್ಟ್ರೂಮೆಂಟು, ಆ ಇದು ಮಾತ್ರ ನಾವು ನಾಟ್ಯ ಕಲಿಬೇಕು ಅನ್ನೋದಲ್ಲ. ನಾಟ್ಯ ಅನ್ನೋದು ಮಾನವ ಜನ್ಮಕ್ಕೆ ಬಂದಿರತಕ್ಕಂತಹ ಒಂದು ಪುರಾತನ ಕಾಲದ ಒಂದು ಕಲೆ, ಸಂಸ್ಕೃತಿ. ಇದನ್ನ ದಯಮಾಡಿ ಅರ್ಥ ಮಾಡ್ಕೊಂಡು ಮಕ್ಕಳುಗಳು ಮನೆಯಲ್ಲಿ ಹೇಳ್ಕೊಟ್ಟಂತ ಪೇರೆಂಟ್ಸ್ಗೆ ನೀವು ಬೆಲೆ ಕೊಟ್ಟು ಆ ಪೇರೆಂಟ್ಸ್ಗೆ ಕೀರ್ತಿ ತರ್ತಕ್ಕಂಥ ಒಂದು ಕಲೆಯನ್ನ ನಮಗೆ ಮಾಸ್ಟರ್ ಹೆಸರು ಏನು ಸರ್? ಶಿವ ಅವರು, ಶಿವತಾಂಡವ ಆ ನೃತ್ಯ ಶಾಲೆಯ ಮಾಸ್ಟರ್ ಆದಂಥ ಶಿವರವರು ನಿಮಗೆ ಒಳ್ಳೆ ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಅದು ನೋಡಿ ಮೊನ್ನೆ ಯಡೂರಲ್ಲಿ ಆ ಬಜರಂಗಿ ಡ್ಯಾನ್ಸು ರೋಮಾಂಚನಗೊಳಿಸಿತ್ತು ನಮಗೆ. ಒಂದಿಷ್ಟು ತಪ್ಪು ಮಾಡದೆ ಆ ಚಿಕ್ಕ ಪುಟ್ಟ ವೇದಿಕೆ ಮೇಲೆ ನೀವು ಮಾಡಿದಂಥ ಚಮತ್ಕಾರ ನೋಡಿ ನಮಗೆ ಬಹಳನೇ ಸಂತೋಷ ಆಯಿತು. ಬಹಳನೇ ನಮಗೆ ಏನೋ ಒಂದು ರೀತಿ ಆನಂದ ಬಾಷ್ಪ ಆಗುತ್ತೆ ನಮಗೆ. ಏನೋ ನಮಗೆ ನಮ್ಮ ಶರೀರದಲ್ಲಿ ಏನೋ ಒಂದು ರೀತಿ ರೋಮಾಂಚನ ಉಂಟು ಮಾಡುತ್ತೆ. ಅದರಿಂದ ಈ ಒಂದು ನಮ್ಮ ಅಧ್ಯಕ್ಷರು ಹೇಳಿದಂಥ ಮಾತನ್ನ ನೀವು ದಯವಿಟ್ಟು ಪಾಲನೆ ಮಾಡಿ. ಅವರು ನಿಮಗೆ ಏನೇ ಸಹಕಾರ ಕೊಡೋದಕ್ಕೆ ಅವರು ತಯಾರಾಗಿದ್ದಾರೆ. ಅವರು ಬರೀ ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳನ್ನು ಮಾತ್ರ ಅಲ್ಲ, ಅವರು ಎಲ್ಲ ನಮ್ಮ ದೇಶೀಯ ಪಾಶ್ಚಾತ್ಯ ಎಲ್ಲಾ ಸಂಗೀತಗಳನ್ನ ಬಹಳನೇ ಅದಕ್ಕೆ ಬಹಳ ಮಾನ್ಯತೆ ಕೊಡೋರು. ಅವರೆಲ್ಲ ಅದನ್ನ ಆದಷ್ಟು ತಿಳ್ಕೊಂಡಿರೋರು. ಅದನ್ನ ಇನ್ನೊಮ್ಮೆ ನಾವು ಬಂದು ನಿಮಗೆ ಎಲ್ಲ ಯಾವ ರೀತಿ ಏನು ನಿಮಗೆ ಆ ವ್ಯವಸ್ಥೆ ಮಾಡಬೇಕು, ಎಲ್ಲೆಲ್ಲಿ ನಿಮ್ಮ ಕಾರ್ಯಕ್ರಮಗಳು, ಕಾಂಪಿಟೇಷನ್ಗಳು, ಸ್ಪರ್ಧೆಗಳು ಇರುತ್ತೋ ನಿಮ್ಮನ್ನ ಯಾವ ರೀತಿ ಆಹ್ವಾನ ಮಾಡಬೇಕು ಅನ್ನೋ ವಿಚಾರಗಳನ್ನೆಲ್ಲ ನೀಡ್ತಾರೆ. ಆ ಪಾರ್ಟಿಸಿಪೇಟ್ ಎಲ್ಲ ನಾವು ಬಂದು ನೋಡಬೇಕು. ಅದಕ್ಕೆ ನೀವು ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಎಲ್ಲ ಚಿಕ್ಕ ಹುಡುಗರು ಇವಾಗಲೇ ಜಗಳ ಆಡೋಣ ಅಂದ್ಕೊಂಡ್ರೆ, this is your family, this is your dance family, okay? ಇಲ್ಲಿ ಈಗೋ ಇರಬಾರ್ದು. Come to enjoy your life. Enjoy ಮಾಡಕ್ ಬಂದಿದ್ದ ಜಾಗದಲ್ಲೂ ನೀನು ಈಗೋ ಇಟ್ಕೊಂತೀನಿ ಅಂದ್ರೆ, how can we enjoy your life? ಸ್ಟಡೀಸ್ನಲ್ಲಿ ಈಗೋ, ಮನೆಯಲ್ಲಿ ಈಗೋ, ಮನೆಯಲ್ಲಿ ಮಮ್ಮಿ ಒಳ್ಳೆಯವಳು, ಡ್ಯಾಡಿ ಕೆಟ್ಟವನು, ಚಿಕ್ಕಪ್ಪ ಒಳ್ಳೆಯವನು, ದೊಡ್ಡಪ್ಪ ಒಳ್ಳೆಯವನು, ಎಲ್ಲ ಕಡೆ ಈಗೋ ಮೆರೀತಾ ಇದೆ. You come to enjoy. ಅಲ್ಲಿ ಹೋಗ್ಬಿಟ್ಟು ಇನ್ನೊಂದು ಚಿಕ್ಕ ಹುಡುಗ, ಏ ಚೈಲ್ಡ್, ನೀನು ಹೋಗೋ, child is your next future, ಅವನ ಹತ್ರ ಎಂಜಾಯ್ ಮಾಡೋಣ ಬಾರ, ಇವನ ಹತ್ರನೇ ಆಟ ಆಡೋಣ. So keep everyone happy. ಖುಷಿ ಖುಷಿ ಒಳಗಡೆ ಬರ್ತಾ ಇರುವಾಗ, ಇದು ಒಳಗಡೆ ಬರ್ತಾ ಇರುವಾಗ ಹಂಗೆ ದೇವಸ್ಥಾನಕ್ಕೆ ಬಂದಾಗ ಡ್ಯಾನ್ಸ್ ಆಡ್ಕೊಂಡೇ ಬನ್ನಿ. ಅದ್ಯಾಕೆ ಅಳ್ತಾ ಬರ್ತಿಲ್ಲ? ಮಮ್ಮಿ ನಾನು ಹೋಗಲ್ಲ ಮಮ್ಮಿ. ಟ್ಯೂಷನ್ ಬರ್ತಾ ಇದ್ದೀರಾ ನೀವು? ಟ್ಯೂಷನ್ಗೆ ಬರಂಗಿದ್ರೆ ಟ್ಯೂಷನ್ ಮಿಸ್ ಹೊಡಿತಾರೆ, ಹೋಮ್ ವರ್ಕ್ ಬರೆಯಕ್ಕೆ ಹೇಳಿದ್ರೆ ಹೋಮ್ ವರ್ಕ್ ಬರ್ಕೊಂಬಂದಿಲ್ಲ, ಸ್ಕೂಲ್ಗೆ ಹೋಗಿ ಇವೆಲ್ಲ ಇರ್ತದಲ್ಲಪ್ಪ. ಇಲ್ಲಿ ಬರ್ತಾ ಇರುವಾಗ ಯಾರಾದರೂ ಇಲ್ಲಿ ಅಳ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಅವ್ರು ಇನ್ನೊಬ್ಬ ಎನಿಮಿ ಇದ್ದಾರೆ ಅಂತ ಅರ್ಥ.
ಒಂಚೂರು ಎನರ್ಜಿ.
One, two, three, four. One, two, three, four. ನಾಲ್ಕು ಇಟ್ಟು. Very good. Energy, guys.
ತಾಂಬೂಲ.
ಎಲ್ಲ ಜೊತೆ ಇದೆ.